ಮಿತ್ರರೇ, ನಟನೆಗೆ ಸಂಬಂಧಪಟ್ಟಂತೆ ಈ ಹಿಂದಿನ ಅನೇಕ ವಿಡಿಯೋಗಳಲ್ಲಿ ಅಭಿನಯ ಹೇಗೆ ಮಾಡೋದು, ಅಭಿನಯದ ಬಗ್ಗೆ ಕೆಲವು ಮಾಹಿತಿಗಳನ್ನು ನೀಡಿದ್ದೆ. ಜೊತೆಗೆ ಕೆಲವು ಸಣ್ಣ ಸಣ್ಣ ವಿಡಿಯೋಗಳನ್ನು ಕೂಡ ಈ ಚಾನಲ್ನಲ್ಲಿ ಹಾಕಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡೋದು ಆ ಒಂದು ಅಕ್ಷರದ ಬಗ್ಗೆ, ಆ ಅಕ್ಷರದ ಮುಖ್ಯ ಪಾತ್ರ ಏನು, ಆ ಅಕ್ಷರದಿಂದ ಹೇಗೆ ನಟನೆಗೆ ಸಹಕಾರ ಆಗುತ್ತೆ ಎನ್ನುವ ಎಲ್ಲ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಇದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯಮಾಡಿ ಸಬ್ಸ್ಕ್ರೈಬರ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಟ ಅಥವಾ ನಟಿಯರಿಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ಮೂರು ಅಂಶಗಳು: ಅಬ್ಸರ್ವೇಷನ್, ಇಮ್ಯಾಜಿನೇಷನ್, ಎಕ್ಸ್ಪ್ರೆಷನ್. ಈ ಮೂರು ಕೂಡ ಬಹಳ ಮುಖ್ಯವಾದ ಅಂಶಗಳು ಎನ್ನುವುದನ್ನು ನಾನು ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ. ನೀವು ಈ ಮೂರು ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಅರ್ಥ ಮಾಡಿಕೊಂಡಲೇ ನಿಮಗೆ ಆ ಒಂದು ಅಕ್ಷರದ ಬಗ್ಗೆ ತಿಳಿದುಕೊಳ್ಳಲು ಹೆಚ್ಚು ಸಹಕಾರಿಯಾಗುತ್ತೆ ಮತ್ತು ನಟನೆಗೆ ಪೂರಕವಾಗಿರುವ ಅಂಶಗಳು ನಿಮಗೆ ಹೊಳಿತಾ ಹೋಗ್ತವೆ. ನೀವು ದಿನನಿತ್ಯ ನೋಡುವ ಯಾವುದೋ ವ್ಯಕ್ತಿಯನ್ನು ನೀವು ಫಾಲೋ ಮಾಡಿ, ಅವನನ್ನು ಅಬ್ಸರ್ವೇಷನ್ ಮಾಡಿ, ಅವನ ಬಾಡಿ ಲ್ಯಾಂಗ್ವೇಜ್ ತಿಳ್ಕೊಂಡು ಆರಂಭದಲ್ಲಿ ಎನ್ಯಾಕ್ಟ್ ಮಾಡ್ತಾ ಹೋಗಬೇಕು. ಎನ್ಯಾಕ್ಟ್ ಮಾಡುವಾಗ ಎನ್ಯಾಕ್ಟ್ ಅನ್ನೋ ಪದವನ್ನು ಈಸಿ ಆಗಲಿ ಅನ್ನೋ ಅರ್ಥವಾಗಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಎನ್ಯಾಕ್ಟ್ ಮಾಡಿ ಅಂತ ಹೇಳಿ ಏನು ಹೇಳ್ತಿದ್ದೀನಿ, ಅದು ಎನ್ಯಾಕ್ಟ್ ಮಾಡೋದು ಅಲ್ಲ, ಅದು ಆ ಪಾತ್ರದಲ್ಲಿ ಏನು ಅಬ್ಸರ್ವೇಷನ್ ಮಾಡಿರ್ತೀನಿ ಅದನ್ನು ನಿಮ್ಮ ಆಳಕ್ಕೆ ಇಳಿಸ್ಕೋಬೇಕು. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ಇನ್ನೊಂದು ವಿಷಯ ಇದೆ, ಅದನ್ನು ಆಮೇಲೆ ಹೇಳ್ತೀನಿ. ಕನ್ನಡಿ ಮುಂದೆ ನಿಂತು ಮಾತ್ರ ನೀವು ಅಭಿನಯ ಸರಿ ಮಾಡ್ತಿದ್ದೀರೋ ತಪ್ಪು ಮಾಡ್ತಿದ್ದೀರೋ ಅನ್ನೋದನ್ನು ದಯಮಾಡಿ ಮಾಡಬೇಡಿ. ಕನ್ನಡಿ ನೋಡಿ ಅಭಿನಯವನ್ನು ಸರಿ ಮಾಡ್ಕೊಳ್ಳುವಂತಹ ನಟ ಅತ್ಯಂತ ಕೆಟ್ಟ ನಟನ ಆಗುವ ಎಲ್ಲ ಲಕ್ಷಣವೂ ಅವನಲ್ಲಿ ಇದೆ ಅಂತಲೇ ಅರ್ಥ. ಹಾಗಾದ್ರೆ ನಟನೆಯನ್ನ ಕರೆಕ್ಷನ್ ಮಾಡಿಕೊಳ್ಳುವ ವಿಧಾನವಾದರೂ ಯಾವ ಥರದ್ದು ಅನ್ನುವ ಪ್ರಶ್ನೆ ಉದ್ಭವಿಸುತ್ತೆ. ಕನ್ನಡಿಯಲ್ಲಿ ಕಾಣುವುದು ನಿಮ್ಮ ಪ್ರತಿಬಿಂಬವೇ ಹೊರತು ಅದು ನಿಮ್ಮ ಅಭಿನಯ ಆಗೋದಿಲ್ಲ. ನೀವು ಮಾಡುವುದನ್ನ ನೀವೇ ಅನಲೈಸ್ ಮಾಡ್ಕೋಬೇಕು, ಅದು ನಿಮಗೆ ಫೀಲ್ ಆಗಬೇಕು, ನಂಬುತ್ತಾ ಹೋಗಬೇಕು. ನಿಧಾನವಾಗಿ ನಿಮ್ಗದು ನೀವು ಮಾಡಿದ್ದು ಸರಿನಾ, ಹೊರಗಡೆ ಏನು ನೋಡಿರ್ತೀರಿ ಅದನ್ನು ಅಬ್ಸರ್ವ್ ಮಾಡ್ಕೊಂಡ್ ಬಂದಿರ್ತೀರಿ, ಅದನ್ನ ಇಲ್ಲಿ ಅನ್ಯಾಕ್ಟ್ ಮಾಡಕ್ಕೆ ಪ್ರಯತ್ನ ಪಡ್ತೀರಿ. ಆದರೆ ಅದು ನಿಮಗೆ ರೆಫರೆನ್ಸ್ ಅಷ್ಟೇ. ನೀವು ಹೊರಗಡೆ ಏನು ನೋಡ್ತೀರಿ ಅಬ್ಸರ್ವೇಷನು, ಒಬ್ಬ ಮೂಗನಿರುವ ಆಕ್ಷನ್ ಇರ್ಬೋದು, ಕುಂಟನ ಆಕ್ಷನ್ ಇರ್ಬೋದು, ಒಬ್ಬ ಒಳ್ಳೆ ಅದ್ಭುತವಾಗಿ ಮಾತಾಡೋದನ್ನ ಅಥವಾ ಇನ್ನೊಂದು ಯಾವುದೇ, ಬಟ್ ಅದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು, ನಿಮ್ಮದಾಗಿಸ್ಕೊಳ್ಬೇಕು. ಹೋಗ್ತಾ ಹೋಗ್ತಾ ನಿಮ್ಗೆ ಅದು ಗೊತ್ತಾಗ್ತಾ ಹೋಗುತ್ತೆ. ಹಿಂದಿನ ಸರಿ ಒಂದು ವಿಡಿಯೋದಲ್ಲಿ ಹೇಳಿ, ಆಕ್ಟಿಂಗ್ ಅನ್ನೋದು ಒಂದು ನಿಮ್ಮಲ್ಲಿ ಆಗುವಂಥ ಒಂದು ಆ ಸ್ಪಾರ್ಕ್ ಆಗೋ ತನಕ ಶ್ರಮ ಇದ್ದೇ ಇರುತ್ತೆ. ಅದು ಯಾವ ಕ್ಷಣದಲ್ಲಿ ಬೇಕಾದ್ರೂ ಆಗ್ಬೋದು. ಆವಾಗ ನಿಮಗೆ ನಟನೆ ಬಹಳ ಸುಲಲಿತ ಅನಿಸ್ಬಿಡ್ತದೆ. ಎಲ್ಲ ಟ್ರೈನ್ಡ್ ಆಗಿ ನಟರಾಗಿ ಬಂದಿದ್ದಾರೆ ಇಲ್ಲ, ಬಟ್ ಅವರಲ್ಲಿ ಒಂದು ಸ್ಪಾರ್ಕ್ ಆಗಿರುತ್ತೆ. ನಾನು ಹಿಂದೆ ಹೇಳಿದ್ನಲ್ಲ, ಅಬ್ಸರ್ವೇಷನ್, ಸ್ಫೂರ್ತಿ ಅಷ್ಟೆ. ಅದರ ಪ್ರತಿಬಿಂಬ ನೀವು ಆಗಬಾರ್ದು ಅಥವಾ ಅದರ ಇಮಿಟೇಟರ್ ನೀವು ಆಗಬಾರ್ದು. ಅದನ್ನು ಆ ಸ್ಫೂರ್ತಿಯನ್ನು ಇಟ್ಕೊಂಡು, ಆ ಬಾಡಿ ಲ್ಯಾಂಗ್ವೇಜಸ್ ಇಟ್ಕೊಂಡು ನಿಮ್ಮದೇ ಆದ ರೀತಿಯಲ್ಲಿ ನೀವು ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು, ಅಭಿವ್ಯಕ್ತಿ ಮಾಡಬೇಕು. ಈಗ ಆ ಒಂದು ಅಕ್ಷರದ ವಿಷಯಕ್ಕೆ ಬರೋಣ. ನಾನು ಈಗ ಒಂದು ಹುಡುಗಿ ಪಾತ್ರ ಮಾಡಬೇಕಾಗಿದೆ. ನಾನೊಬ್ಬ ಹುಡುಗ. ನಾನು ಇಲ್ಲಿವರೆಗೆ ಆ ಹುಡುಗಿ ಬಾಡಿ ಲ್ಯಾಂಗ್ವೇಜ್ ಬಗ್ಗೆ ಅಥವಾ ಆ ಥರ ಪ್ರಯತ್ನ ಮಾಡಿದವನಲ್ಲ, ಯೋಚನೆ ಮಾಡಿದವನಲ್ಲ. ಈಗ ನನಗೆ ಸಡನ್ಲಿ ಒಂದು ಪಾತ್ರ ಬಂದಿದೆ, ನಾನು ಆ ಹುಡುಗಿ ಆಗಬೇಕು, ಹೇಗೆ? ಆದರೆ ನೀವು ಸುತ್ತಮುತ್ತ ನೀವು ಎಷ್ಟು ಜನ ಹುಡುಗಿಯರು ನೋಡಿರ್ತೀರ, ಎಷ್ಟು ಜನ ಅಬ್ಸರ್ವ್ ಮಾಡಿರ್ತೀರ, ಪರಿಸರದಲ್ಲಿ ಓಡಾಡ್ತಾರೆ, ನಿಮ್ಮ ಸುತ್ತಮುತ್ತ ಇರ್ತಾರೆ. ನೀವೀಗ ಅದನ್ನು ರೀಕಾಲ್ ಮಾಡ್ಕೊಳ್ಳಿ. ಯಾರದನ್ನು ಮಾಡ್ಬೋದು ಅಂತ ನಿಮ್ಗೆ ಅನಿಸುತ್ತೋ, ಯಾವ ಬಾಡಿ ಲ್ಯಾಂಗ್ವೇಜ್ ನಿಮಗೆ ಸರಳ ಅನಿಸುತ್ತೋ, ಇದನ್ನು ಕಲಿಕೆಗಷ್ಟೇ ಸೀಮಿತವಾಗಿಸ್ಕೊಳ್ಳಿ. ಇಲ್ಲ ನೀವು ಡೈಲಿ ಹಾಗೆ ಪ್ರಾಕ್ಟೀಸ್ ಮಾಡ್ಕೊಂಡು ಇದೇ ನಟನೆ ಅಂತ ಹೇಳ್ಕೊಂಡು ಹುಡುಗಿ ಥರನೇ ಬಾಡಿ ಲ್ಯಾಂಗ್ವೇಜನ್ನು ಅಡಾಪ್ಟ್ ಮಾಡ್ಕೋಬೇಡಿ. ಇದೊಂದು ಇನ್ನೊಂದು ಡೇಂಜರಸ್ ಆದ ವಿಷಯನ ಹೇಳ್ತೀನಿ. ಹುಡುಗಿ ಅಂತಲ್ಲ, ನೀವು ಬೇರೆ ಬೇರೆ ಥರದ ಕ್ಯಾರೆಕ್ಟರ್ಗಳ ಪ್ರಯತ್ನವನ್ನು ಮಾಡ್ತಾ ಮಾಡ್ತಾನೆ ಹೋಗಬೇಕು. ಒಬ್ಬ ರೈತನ ತಗೋಬೋದು, ಅಥವಾ ಇನ್ನೊಬ್ಬ ಯಾರೋ ವ್ಯಾಪಾರಿ, ಇನ್ನೊಬ್ಬ ಯಾರೋ ಕುಲುಮೆ ಕೆಲಸ ಮಾಡೋನು, ಇನ್ನೊಬ್ಬ ಯಾರೋ ಚಮ್ಮಾರನಿ ಕೆಲಸ ಮಾಡೋನು, ಅಥವಾ ಇನ್ಯಾರೋ ಯಾರನ್ನೋ ಆ ಥರದ ಇವಕ್ಕೆ ಸೂಟ್ ಆಗುವಂಥದ್ದು, ಆ ಥರದ ವೃತ್ತಿಗೆ ಇವಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ಅಕ್ಷರ ವೆರಿ ಇಂಪಾರ್ಟೆಂಟ್. ನಾನು ಚಮ್ಮಾರನಾದರೆ, ನಾನು ಆ ಹುಡುಗಿಯಾದರೆ, ರಾಜನಾದರೆ, ರೇ ಅನ್ನುವ ಒಂದು ಅಕ್ಷರದನ್ನು ನೀವು ಮುಂದಿಟ್ಕೊಂಡು ನಾನು ಅದು ಆದರೆ ಆ ರೇನಲ್ಲಿ ನೀವು ನೋಡಿರುವಂಥ, ನೀವು ಕೇಳಿರುವಂಥ, ನೀವು ತಿಳಿದಿರುವಂಥ ವಿಷಯಗಳನ್ನು ತಂದ್ಕೊಂಡು ರಾಜನಾದ ನನ್ನ ಬಾಡಿ ಲ್ಯಾಂಗ್ವೇಜ್ ಏನು, ಹೀಗೆ ರೇ ಅನ್ನೋ ಅಕ್ಷರ ವೆರಿ ಇಂಪಾರ್ಟೆಂಟ್. ಮತ್ತು ನಟ ನಟಿಯರಿಗೆ ರೇ ಅನ್ನೋ ಅಕ್ಷರ ವರ್ಕ್ ಆಗೋಕ್ಕೆ ವೆರಿ ಇಂಪಾರ್ಟೆಂಟ್ ನಾಲ್ಕು ಕಂಪೋನೆಂಟ್ಸ್ಗಳು. ಆ ನಾಲ್ಕು ಕಂಪೋನೆಂಟ್ಸ್ಗಳ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಈ ವಿಡಿಯೋದಲ್ಲಿ ಅಭಿನಯದ ಬಗ್ಗೆ ವಿವರಿಸುವಾಗ ಎರಡು ಇಂಪಾರ್ಟೆಂಟ್ ಅಭಿನಯದ ಬಗ್ಗೆ ಸುವಿಸ್ತಾರವಾಗಿ ಹೇಳಿರುವ ವ್ಯಕ್ತಿಗಳ ಇಂಟ್ರೊಡಕ್ಷನ್ ನಿಮ್ಗೆ ಕೊಡ್ತೀನಿ. ರಷ್ಯಾದ ಖ್ಯಾತ ನಟ ನಿರ್ದೇಶಕ ಸ್ಟ್ಯಾನ್ಸ್ಲಾವ್ಸ್ಕಿ ತಮ್ಮ ಆ್ಯನ್ ಆ್ಯಕ್ಟರ್ ಪ್ರಿಪೇರ್ನ ಪುಸ್ತಕದಲ್ಲಿ ನಟ ನಟಿಯರು ತಯಾರಾಗಬೇಕಾದ, ತಮ್ಮನ್ನು ತೊಡಗಿಸಿಕೊಳ್ಳಬೇಕಾದ ರೀತಿಯ ಬಗ್ಗೆ ಬಹಳ ಅದ್ಭುತವಾಗಿ ಅದನ್ನು ಹೇಳಿದ್ದಾರೆ. ಅದರ ಬಗ್ಗೆನೂ ನಾನು ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಅನಂತರ ಬ್ರೆಕ್ಟು, ಸ್ಟ್ಯಾನ್ಸ್ಲಾವ್ಸ್ಕಿ, ಮೆಹರೋಲ್ಡು, ಭಾರತದಲ್ಲಿ ಹೆಸರಾಂತವಾಗಿರುವ ಭರತನಾಟ್ಯ ಶಾಸ್ತ್ರದಲ್ಲಿ ಭರತಮುನಿ ಏನು ಹೇಳಿದ್ದಾರೆ, ಅಭಿನವ ಗುಪ್ತ ಏನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ನಮ್ಮಲ್ಲಿ ಹಲವಾರು ವೃತ್ತಿಪರವಾಗಿ ತುಂಬ ಅದ್ಭುತವಾಗಿ ಶಿಕ್ಷಣ ನೀಡುವಂತಹ ರಂಗಭೂಮಿ ಇನ್ಸ್ಟಿಟ್ಯೂಟ್ಗಳಿದ್ದಾವೆ. ನೀವು ಅವುಗಳ ಬಗ್ಗೆನೂ ತಿಳ್ಕೊಬೋದು. ಅಲ್ಲೂ ಕೂಡ ನಿಮ್ಮ ಟ್ರೈನಿಂಗನ್ನು ನೀವು ಪಡಿಬೋದು. ಮಿತ್ರರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಧನ್ಯವಾದಗಳು. Thank you.